ಇಪ್ಪತ್ತು ಕೋಟಿ ಬಜೆಟ್ ನಲ್ಲಿ ಸಿದ್ಧವಾಗ್ತಾ ಇದೆ ಸಂಜು weds ಗೀತಾ ಪಾರ್ಟ್ ಟು. ಈಗಾಗಲೇ ಸಿನಿಮಾದ ಶೂಟಿಂಗ್ ಭರ್ಜರಿಯಾಗಿ ಸಾಗಿದೆ. ಸಂಜು weds ಗೀತಾ ಪಾರ್ಟ್ ಒನ್ ಸಖತ್ ಹಿಟ್ ಕೊಟ್ಟಿತ್ತು. ಪಾರ್ಟ್ ಒನ್ ಹಾಡುಗಳು ಇವತ್ತಿಗೂ ಕೂಡ ಫುಲ್ ಫೇಮಸ್. ಇದೀಗ ಇದೀಗ ಪಾರ್ಟ್ ಟೂಗೆ ಮೂರು ಹಾಡುಗಳಿಗೆ ಸೋನು ನಿಗಮ್ ಧ್ವನಿಯಾಗ್ತಾ ಇದ್ದು, ಪಾರ್ಟ್ ಟೂಗೆ ಇದು ದೊಡ್ಡ ಸಕ್ಸಸ್ ಅಂದ್ರೆ ತಪ್ಪಿಲ್ಲ. ಇದೀಗ ಸಿನಿಮಾ ತಂಡ ಸೋನು ನಿಗಮ್ ಅವರನ್ನ ಭೇಟಿಯಾಗಿ ಮಾತುಕತೆ ಮುಗಿಸಿ ಬಂದಿದ್ದಾರೆ.
ಚಲೂ ನೋವೇ ಇದೆ, ಬೇರೆಲ್ಲವೂ ಸುಳ್ಳಾದರೂ ನೀನೆಂದಿಗೂ ನಿಜವಾಗಿರು. ನೀ ಹೀಗೆ ದೂರಾದರೆ ಇನ್ನೇಕೆ ನಂಗೆ ಧರೆ? ಓ ನೀ ಹೀಗೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.